ಬರ್ಕೊಡಿ ನಾನು ಜನ್ಮ ದಾಖಲೆ ಕೊಡ್ತೀನಿ ನಿಮ್ಗೆ ಮುಂಬೈಯಲ್ಲಿ ಹುಟ್ಟಿದೀನಿ ಆದ್ರೆ ಹುಟ್ಟಿದ್ದು ನನ್ ಕೈಯಲ್ಲಿ ಇರಲ್ಲ ಯಾವ ಜಾತಿ ಧರ್ಮ ಯಾವ ತಾಯಿ ಹೊಟ್ಟೆಯಲ್ಲಿ ಅಲ್ಲಿ ಅದು ನಮ್ ಕೈಯಲ್ಲಿ ಇರತ್ತೆ ನಮ್ ಕೈಯಲ್ಲಿ ಇರಲ್ಲ ಆದ್ರೆ ನಮ್ ಕರ್ಮ ಮಾಡೋದು ನಮ್ ಕೆಲ್ಸ ಮಾಡೋದು ಈ ಕರ್ನಾಟಕ ರಾಜ್ಯ ಅದರ ನಾಲಿನ ಊಟ ನಾನು ತಿಂತಾ ತಿಂತಾ ಇದ್ದೀನಿ ಕುಡಿತಾ ಇದೀನಿ ಈ ನೀರು ಈ ಕನ್ನಡ ನಾಡಿಂದ ಋಣ ನಾನು ತಿಳಿಸ್ಬೇಕು ಅದಕ್ಕೆ ವಾಪಸ್ ಇದು ಸಮಾಜ ಸೇವೆಯಿಂದ ರಾಜಕಾರಣಕ್ಕೆ ಬಂದದ್ದು ಸಂದರ್ಭ ಸಾಯೋದು ಕೂಡ ನನ್ನ ಕೈಯಲ್ಲಿ ಇಲ್ಲ ಎಲ್ಲಿ ಸಾಯ್ತೀನಿ ಗೊತ್ತಿಲ್ಲ ಈ ಹುಟ್ಟಿದ ಸಾಯದ ಮಧ್ಯದಲ್ಲಿ ಜೀವನ ಯಾವ ಜನಕ್ಕೋಸ್ಕರ ಉಪಯೋಗ ಮಾಡ್ತೇನ ಅದು ಬಹಳ ಮುಖ್ಯ ಆದರೆ ಕಾಗೇರಿ ಅವರೇ ನೀವು ಎಲ್ಲಿ ಹುಟ್ಟಿದೀರ ನನ್ಗೆ ಗೊತ್ತಿಲ್ಲ ಬಹುಶಃ ಅನ್ಕೊಳ್ತಾ ಇದೀನಿ ಅಲ್ಲೇನೆ ಮೂರ್ ಬಾರಿ ಶಿರ್ಸಿ ಶಾಸಕರು ಆಗಿದ್ದೀರ ಮೂರ್ ಬಾರಿ ಅಂಕೋಲ ಶಾಸಕರು ಆಗಿದ್ದೀರ ಆರು ಬಾರಿ ಶಾಸಕರು ಒಂದು ಬಾರಿ ಮಂತ್ರಿ ಸ್ಥಾನ ಒಂದು ಬಾರಿ ಸ್ಪೀಕರ್ ಸ್ಥಾನ ದಯವಿಟ್ಟು ಇಷ್ಟು ಎಲ್ಲ ನೀವು ಅಲಂಕರಿಸಿದೀರ ಎಲ್ಲ ಪದ ನಿಮ್ ಊರಿಗೆ ಏನು ಕೊಡುಗೆ ಅದು ಹೇಳಿ ನಾನು ಹೇಳಿದ್ದು ಹೇಳ್ತೀನಿ ಹರಪುರಲ್ಲಿ ಇವತ್ತು ಹೋಗಿ ನೋಡಿ ಐದು ನೂರು ಶಾಲೆ ಕೊಠಡಿಗಳು ನಾನು ಕಟ್ಟಿದ್ದೀನಿ ಶಾಸಕಿ ಆಗದ ಸಂದರ್ಭದಲ್ಲಿ ನೀವು ಶಿಕ್ಷಣ ಮಂತ್ರಿಯಾಗಿ ನಿಮ್ ಶಿಕ್ಷೆ ಅಲ್ಲಿ ಒಂದೇ ಶಾಲೆ ಕೊಠಡಿ ತೋರಿಸಿ ಒಂದೇ ತೋರಿಸಿ ಆ ಜನ ಹೇಳ್ತಾ ಇದಾರೆ ಶಿರ್ಸಿ ಜನ ಹೇಳ್ತಾ ಇದ್ದಾರೆ ಅಂಕಲ್ ಜನ ಹೇಳ್ತಾ ಇದ್ದಾರೆ ಮಂತ್ರಿಯಾಗಿ ನಮ್ಮ ಊರಿಗೆ ಏನು ಕೊಟ್ಟಿಲ್ಲ ಶಾಸಕರು ಆಗಿ ಕೂಡ ಆರು ಬಾರಿ ಏನು ಮಾಡಿಲ್ಲ ತಾಯಿ ಅವರೇ ನಮ್ಗೆ ಬದಲಾವಣೆ ಬೇಕು ಅದಕ್ಕೆ ನಿಮ್ ಕಡೆ ನೋಡ್ತಾ ಇದ್ದೀವಿ ದಯವಿಟ್ಟು ಬದಲಾವಣೆ ಆಗಿದ್ರೆ ಮಾತ್ರ ನಮ್ದು ಸ್ವಲ್ಪ ಹೆಚ್ಚು ಕಡಿಮೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಜನರ ಬಾಯಿಂದ ಬರ್ತಾ ಇದೆ ನನ್ ಬಾಯಿಂದ ಅಲ್ಲ ಸೊ ಅದಕ್ಕೆ ಬಿಜೆಪಿ ನಾಯಕರಿಗೆ ಕಾಗೇರಿ ಅವರಿಗೆ ಎಲ್ಲರಿಗೆ ಹೇಳಿಕೆ ಬಯಸ್ತೀನಿ ಇಲೆಕ್ಷನ್ ಬಂದಾಗ ಸಂದರ್ಭದಲ್ಲಿ ಜಾತಿ ಧರ್ಮ ಎಲ್ಲಿ ಹುಟ್ಟಿದೀರಾ ಏನ್ ಮಾಡ್ತೀರಾ ಬೆಂಕಿ ಹಚ್ಚದು ಕೆಲಸ ದಯವಿಟ್ಟು ಬಿಡಿ ನೀವು ಏನ್ ಮಾಡಿದ್ದೀರಾ ಅದು ತೋರಿಸಿ ಅದರ ಮೇಲೆ ಮತಯಾಚನೆ ಮಾಡಿ ಅಂತ ಕೇಳಲಿಕ್ಕೆ ಬಯಸ್ತೀನಿ ನಾನು ಹೇಳಬೇಕು ಬೇಡ ಗೊತ್ತಿಲ್ಲ ಆದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಜಗದೀಶ್ ಶೆಟ್ಟರ್ ಎಲ್ಲಿಂದ ನಿಲ್ತ ನಿಲ್ತಾ ಇದ್ದಾರೆ ಎಲ್ಲಿಂದ ಅವರು ಬಹುಶಃ ಹುಬ್ಳಿತಾರ ನಾನು ಅನ್ಕೊಂಡೆ ಬೇಗ ಅವರಿಂದ ನೆನ್ಪಿದ್ದಾರೆ ಇವರೇ ಎಲ್ಲ ಬಿಜೆಪಿ ಶಾಸಕರು ಹೇಳ್ತಾರೆ ಕೇಳ್ತಾರೆ ಬಿಜೆಪಿ ಅಭ್ಯರ್ಥಿ ಕೂಡ ಎಲ್ಲ ಐದನೂರು ನಂಗೆ ನೋಡ್ಬೇಡ ಮೇಲೆ ಅವರಿಗೆ ಪ್ರಧಾನಿ ಮಾಡ್ಲಿಕ್ಕೆ ನೋಡಿ ನಮ್ಗೆ ಬೇಡ ಆದ್ರೆ ಮೇಲೆ ಅವರಿಗೆ ನೋಡ್ಲಿಕ್ಕೆ ಅವ್ರು ಗುಜರಾತ್ ಅಲ್ಲಿ ಬಹುಶಃ ಹುಟ್ಟಿದ್ದಾರೆ ಎಲ್ಲಿಂದ ನಿಲ್ತಾರೆ ಅದು ಕೂಡ ಅವ್ರು ಕೇಳಬೇಕು ಮತ್ತೆ ಉತ್ತರ ಹೇಳಬೇಕು ಇಂಥ ಸಂದರ್ಭದಲ್ಲಿ ಏನು ಭಯ ಇದೆ ಭಯ ಇದೆ ಜನ ವೋಟ್ ಹಾಕಲ್ಲ ಅಂತ ಭಯ ಇದೆ ಅದಕ್ಕೆ ಮುಟ್ಟಿದಿರೋ ಒಂದ್ ಕಡೆ ಕೆಲಸ ಮಾಡ್ತಿರೋ ಒಂದ್ ಕಡೆ ನಿಲ್ತಿರ ಬೇರೆ ಕಡೆ ಧೈರ್ಯ ಇದ್ರೆ ಬನ್ನಿ ನಾನು ನಾಳೆ ಸಿರ್ಸಿಯಲ್ಲಿ ಇದ್ದೀನಿ ಎಲ್ಲ ಪತ್ರಿಕಾ ಮಾಧ್ಯಮಿಂದ ಚಾಲೆಂಜ್ ಮಾಡ್ಲಿಕ್ಕೆ ಬಯಸ್ತೀನಿ ನಮ್ಮ ಅಕ್ಕ ತಂಗಿಯರೇ ಮುಖಾಂತರ ನಮ್ಮ ಅನ್ನ ತಮ್ಮಂದರೇ ಮುಖಾಂತರ ಇದ್ದಾರೆ ನಲ್ಲಿ ಐದು ವರ್ಷ ನಾನು ಎಷ್ಟು ಕೆಲಸ ಮಾಡಿ ತೋರಿಸಿದೀನಿ ಅವರು ಕೂಡ ಆರು ಬಾರಿ ಶಾಸಕರು ಆಗಿ ಎಷ್ಟು ಕೆಲಸ ಮಾಡಿ ತೋರಿಸಿದ್ದಾರೆ ಶ್ವೇತ್ ಪತ್ರ ಆಗ್ಲಿ ಯಾರ್ದು ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗ್ತದೆ ನೋಡೋಣ ಹಾಸ್ಪಿಟಲ್ ಕಟ್ಟಿದೀನಿ ನಮ್ಮ ಹೆಣ್ಮಕ್ಳು ಹಾಸ್ಪಿಟಲ್ ನಮ್ಮ ಅಕ್ಕ ತಂಗಿಯರಿಗೆ ಡಿಲಿವರಿ ಆಗ್ಲಿಕ್ಕೆ ಸೇಫ್ ಆಗಿ ಸಮಾಧಾನವಾಗಿ ಆಗಿ ಅಂತ ಖಾನಾಪುರ್ ತರ ಕಾರ್ಪೋರೇಷನ್ ಪ್ರದೇಶದಲ್ಲಿ ಮಂತ್ರಿ ಇರಲಿಲ್ಲ ಬರೀ ಶಾಸಕರು ಅದು ಕೂಡ ವಿರೋಧಿ ಪಕ್ಷ ಶಾಸಕರು ಸರ್ಕಾರ ಬಿಜೆಪಿ ಮಹಿಳೆಯರ ಹೆಣ್ಮಕ್ಳುಗೆ ಡಿಗ್ರಿ ಕಾಲೇಜ್ ಹೆಣ್ಮಕ್ಳುಕೂಲ್ವಾಡಿಶ ಇವತ್ತು ಬೇರೆಗೆನೆ ಉಳಿದ ಹೋದಾಗ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾ ಇದ್ದರು ನಮಗೆ ವೈಲ್ಡ್ ಲೈಫ್ ಇಂದ ಬಹಳ ಕಷ್ಟ ಆಗ್ತಾ ಇದೆ ನಾನು ಅದೇ ಹೇಳಿದ್ದೇನೆ ನಾನು ಐದು ವರ್ಷ ಶಾಸಕಿಯಾಗಿ ವೈಲ್ಡ್ ಲೈಫ್ ಇಂದ ಏನಂತ ಏನ್ ಹಾನಿ ಆಗಿದ್ರೆ ನಮ್ ಜನರಿಗೆ ಆ ಎಲ್ಲಾ ಖರ್ಚ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತರ್ಕೊಂಡು ಹೋಗಿ ಮಾಡ್ತಾ ಇದ್ರು ಒಂದ್ ನಯ ಪೈಸಾ ನಮ್ ಜನ ಕಡೆಯಿಂದ ನಾನು ತಗೊಂಡಿಲ್ಲ ಟ್ರೀಟ್ಮೆಂಟ್